ಎಲ್ಲರಿಗೂ ನಮಸ್ಕಾರ ಇಂದಿನ ಐತಿಹಾಸಿಕ ಬಜೆಟ್ನಲ್ಲಿ ಕರ್ನಾಟಕ ರಾಜ್ಯದ ಗಣಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹಾಗೂ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಹೇಬರಿಗೆ ನಾನು ಶ್ರೀಗಾಮ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರ ಪರವಾಗಿ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೀನಿ ಯಾಕಂದರೆ ಸುಮಾರು ಒಂದು ನೂರ ಮೂವತ್ತೈದು ವರ್ಷಗಳ ಹಳೆಯದಾದಂಥ ಒಂದು ತಾಲೂಕಾ ಮಟ್ಟದ ಆಸ್ಪತ್ರೆಯನ್ನು ಇವತ್ತು ಬಜೆಟಲ್ಲಿ ಘೋಷಣೆ ಮಾಡಿ ಅದಕ್ಕೆ ಸುಮಾರು ನಲವತ್ತೈದು ಕೋಟಿ ಅನ್ನುವ ಅನುದಾನವನ್ನು ಮುಂದಿಸಿಟ್ಟಿದ್ದಕ್ಕೆ ಶಿಗ್ಗಂಸ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ನಾನು ಧನ್ಯವಾದ ಅರ್ಪಿಸ್ತೇನೆ ಜೊತೆಗೆ ಆಶಾ ಕಾರ್ಯಕರ್ತರಿಗೆ ಗೌರವವನ್ನು ಕೊಟ್ಟಿದ್ದಕ್ಕಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕಿಯರಿಗೆ ಗೌರವವನ್ನು ಹೆಚ್ಚು ಮಾಡಿದ್ದಕ್ಕಾಗಿ ವಿಶೇಷವಾಗಿ ನಾನೊಬ್ಬ ಕ್ರೀಡಾಪಟು ಆಗಿರೋದರಿಂದ ಮಹಲ್ವಾನರಿಗೆ ಇವತ್ತು ಕುಸ್ತಿಪಟುಗಳಿಗೆ ಇವತ್ತು ಮಾಶಾಸನವನ್ನು ಹೆಚ್ಚಿಗೆ ಮಾಡುವುದು ನಾನು ಮತ್ತೆ ಎಲ್ಲ ಧಾರ್ಮಿಕ ಒಂದು ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥದ್ದು ಕೂಡ ಇವತ್ತು ಗೌರವದನ್ನು ಹೆಚ್ಚಿನ ಹೆಚ್ಚಿಗೆ ಮಾಡಿರುತ್ತದ್ದು ಇದು ನಾನು ಸ್ವಾಗತವನ್ನು ಬಯಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಹೀಗೆ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನೂ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಜನಪ್ರಿಯ ಬಜೆಟನ್ನು ಕೊಟ್ಟಿದ್ದಾರೆ ಇದು ನಿಜವಾಗಲೂ ಜನಪರ ಬಜೆಟ್ ಹಾಗೂ ಬಸವಣ್ಣನವರು ಹೇಳಿದಾಗೆ ಎಲ್ಲರಿಗೂ ಕೂಡ ಸರ್ವ ಜನರಿಗೆ ಸಮಬಾಳು ಹಾಗೂ ಸರ್ವ ಜನರಿಗೆ ಸಮಬಾಳು ಅಂದಂಗೆ ಎಲ್ಲ ಸಮಾಜದ ಎಲ್ಲ ಕ್ಷೇತ್ರಗಳಿಗೂ ಕೂಡ ಇವತ್ತು ಅನುದಾನವನ್ನು ಒದಗಿಸಿ ಒಂದು ಹದಿನಾರನೇ ಐತಿಹಾಸಿಕ ಬಜೆಟನ್ನು ನಿರ್ಮಾಣ ಮಾಡಿ ಭಾರತ ದೇಶದ ಒಬ್ಬ ಒಳ್ಳೆಯ ಆರ್ಥಿಕ ತಜ್ಞೆ ಅಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ ಹಾಗೂ ನನ್ನ ಕ್ಷೇತ್ರದಲ್ಲಿ ಕಾಗಿನೆಲೆ ಪ್ರಾಧಿಕಾರದ ಬಾಡ ಕೂಡ ಬರುತ್ತೆ ಅದಕ್ಕೂ ಕೂಡ ಕೋಟಿ ಕೋಟಿಯನ್ನು ಇವತ್ತು ಅನುದಾನ ನೀತಿ ಮಾಡಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಹಾಗೂ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಪಡಿಸಲಿಕ್ಕೆ ಬಯಸ್ತೇನೆ